ಹಾಲು ಕರೆದು ಪ್ಯಾಕೆಟ್ ಮಾಡಿಸಿ ತಂದ್ರ? ನಾನಲ್ಲೇ ಆಕಳು ಕೊಡೋದೇ ಲೇಟ್ ಆಯ್ತು ನಾನು ಕಂಡೆ. Best idea. ಅದು ಏನು ಮಾಡಲಿ? ತಿಂಡಿ ಉಪ್ಪಿಟ್ಟು ಮಾಡಲ, ಮತ್ತೇನು ಮಾಡಲಿ?
ಪುರಿ ಬಜ್ಜಿ ಮಾಡಿ.
ಪುರಿ ಬಜ್ಜಿ.
ಮೊನ್ನೆ ಮಾಡಿದ ಥರ ಆಲೂಗಡ್ಡೆ ಪಲ್ಯ, ಗಟ್ಟಿ ಪಲ್ಯ ಮಾಡಿ.
ಗಟ್ಟಿ ಪಲ್ಯನ ಇದಕ್ಕೆ ಮಾಡಿ, ದೋಸೆಗೆ ಮಾಡಿದ್ದಲ್ಲ ಹಂಗೆ ಮಾಡಲ? ನೀರು ಪಲ್ಯ.
ಗಟ್ಟಿ ಪಲ್ಯ.
ಗಟ್ಟಿ ಇದ್ರದ್ದೇ ಚೆನ್ನಾಗಾಗುತ್ತೆ.
ಹಾಂ, ಹಾಗೆ ಮಾಡಿ, ಅದೇ ಸಮಸ್ಯೆನೇ ಇಲ್ಲ.
ನಂಗೆ ಯಾಕೋ ಉಪ್ಪಿಟ್ಟು ತಿನ್ನೋಣ ಅನ್ಸುತ್ತೆ. ಸಾಂಬಾರಿಗೆ ಏನಾದ್ರು ಒಂದು ತರಕಾರಿ ತರ್ರಿ.
ಹ್ಞೂ, ಏನು ಹಬ್ಬ ಇಲ್ಲ ನಾವು ಉಪ್ಪಿಟ್ಟು ಮಾಡೋಕ್ಕೆ?
ಉಪ್ಪಿಟ್ಟು ಮಾಡೋಕೆ ಹಬ್ಬ ಬರಬೇಕಾ? ಕತೆ ಕೇಳಿ. ಅಲ್ಲ, ನಮ್ಮ ಹಳ್ಳಿಗಳಲ್ಲಿ ಉಪ್ಪಿಟ್ಟು ಅಂದರೆ ಹಬ್ಬ ಅಂತ.
ನಾವೇ ಇವತ್ತೊಂದು ಹಬ್ಬ ಮಾಡೋಣ.
ಆದರೆ ನೆಂಟರು ಬಂದರೆ ಉಪ್ಪಿಟ್ಟು ಮಾಡ್ತೀವಲ್ಲ.
ಪಾಪ ನೆಂಟರಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ ಏನ. ಇಲ್ಲಪ್ಪ, ಉಪ್ಪಿಟ್ಟು ಚೆನ್ನಾಗಾಗುತ್ತೆ, ನಂಗೇನೋ ಇಷ್ಟ. ನೀವು ಯಾಕೆ ಮುಂಚೆಲ್ಲ ತಿಂತಿದ್ರಲ್ಲ?
ಅದೇ ಹಬ್ಬ ಬಂದರೆ ಉಪ್ಪಿಟ್ಟು ತಿನ್ನೋದು.
ಹಬ್ಬ ಬಂದರೆ ಉಪ್ಪಿಟ್ಟು ತಿಂತ, ಉಪ್ಪಿಟ್ಟು ಮಾಡಿದ ದಿನ ಹಬ್ಬ ಮಾಡೋಣ. ನೀವು ಹಾಲು ತರೋಷ್ಟೊತ್ತಿಗೆ ನಂದು ಎಷ್ಟು ಕೆಲಸ ಆಯಿತು.
ನನಗೆ ಇವತ್ತು ಉಪ್ಪಿಟ್ಟು ತಿನ್ನಬೇಕು ಅಂತ ಅನಿಸಿತ್ತು. ತುಂಬ ದಿನದಿಂದ ಅಂತ ಇದ್ದೆ ನನ್ನ ವ್ಲಾಗಲ್ಲೂ ಕೂಡ, ಉಪ್ಪಿಟ್ಟು ತಿನ್ನಬೇಕು ತಿನ್ನಬೇಕು ಅಂತ. ಯಾವಾಗ ಉಪ್ಪಿಟ್ಟು ಮಾಡ್ತೀನಿ ಅಂದರೆ ನಮ್ಮ ಮನೆಯವ್ರು ಬೇಡ ಅನ್ನೋದು. ಮುಂಚೆ ಎಲ್ಲ ಅಕ್ಕಿ ರವೆ ಉಪ್ಪಿಟ್ಟನ್ನ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಇವಾಗ ಯಾಕೋ ಗೊತ್ತಿಲ್ಲ, ಉಪ್ಪಿಟ್ಟು ಮಾಡ್ತೀನಿ ಅಂದರೆ ಬೇಡ ಅಂತಾರೆ. ಹಬ್ಬ ಆದರೆ ಮಾತ್ರ ಉಪ್ಪಿಟ್ಟು ಮಾಡಬೇಕಂತೆ. ನಮ್ಮನೆಯವ್ರ ಕತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಉಪ್ಪಿಟ್ಟು ಮಾಡಲಿಲ್ಲ ನಾನು. ಆಮೇಲೆ ಪೂರಿ ಮತ್ತು ಆಲೂಗಡ್ಡೆ ಬಾಜಿ ಮಾಡಿದೆ.
Hello, good morning, welcome back to the channel Krupa Malnad. ನಾನು ಕೃಪಾ. ಪಾತ್ರೆ ಒರೆಸಿ ಆಯಿತು, ಹಾಲು ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕಾದ ತಕ್ಷಣ ಘಮ ಬರುತ್ತಲ್ಲ, ಆವಾಗ ನನಗೆ ಟೀ ಕುಡಿಬೇಕು ಅಂತ ಅನಿಸುತ್ತೆ. ನಿನ್ನೆ ನಾನು ಚಪಾತಿ ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ, ಅದರಲ್ಲಿ ಸ್ವಲ್ಪ ಹಿಟ್ಟು ಉಳಿದಿದೆ. ನಿನ್ನೆ ಚಪಾತಿ ಹಿಟ್ಟು ತೆಳ್ಳಗಾಗಿತ್ತು, ತುಂಬ ದಿನದ ನಂತರ ತೆಳ್ಳಗಾಗಿತ್ತು. ಯಾಕೆ ಅಂತ ಗೊತ್ತಿಲ್ಲ, ನೀರು ಜಾಸ್ತಿ ಹಾಕಿದ್ನ ಏನೋ ಗೊತ್ತಿಲ್ಲ, ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು. ಹಾಗಾಗಿ ಚಪಾತಿ ಯಾವುದು ಶೇಪ್ ಬರ್ತಿರಲಿಲ್ಲ. ನಾನು ಚಪಾತಿ ಉದ್ದದಕ್ಕೆ ಯಾರೋ ನನಗೊಬ್ರು ಕಮೆಂಟಲ್ಲಿ ಹಾಕಿದ್ರು, ನಿಮ್ಮದು ಚಪಾತಿ ಆಸ್ಟ್ರೇಲಿಯಾ ಆ ಥರ ಶೇಪಲ್ಲಿ ಬರುತ್ತೆ ಅಂತ. ಹೌದು, ಏನು ಮಾಡೋದು, ಒಂದೊಂದ್ಸಲ ನನ್ನ ಕೈಯಲ್ಲಿ ಹಿಟ್ಟು ತೆಳ್ಳಗಾಗುತ್ತೆ, ಹಾಗಾಗಿ ಹಾಗಾಗುತ್ತೆ. ಈಗ ಅದಕ್ಕೆ ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ಗಟ್ಟಿ ಕಲಿಸ್ತೀನಿ. ಆದರೆ ಪೂರಿಗೆ ಸ್ವಲ್ಪ ತೆಳ್ಳಗೆ ಇರಬೇಕು. ನಮ್ಮನೇಲಿ ಪೂರಿ ಮಾಡು ಅಂತ ಹೇಳಿದರೆ ನಿನ್ನೆ ಕುತ್ಕೊಂಡು ರೊಟ್ಟಿ ಮಿಷನ್ನಿಗೆ ಬಣ್ಣ ಬಡ್ದಿಟ್ಟಿದ್ದಾರೆ. ಈಗ ಅದನ್ನು ನೋಡ್ಬೇಕು, ಈಗ ಅದನ್ನು ನೋಡಿ ಹಿಟ್ಟು ಕಲಿಸ್ಬೇಕು ಏನೋ. ನಂಗೆ ಈಗ ನೆನಪಾಯಿತು, ಅದು ಅವತ್ತು ಹೊಸ್ಲಿಗೆಲ್ಲ ತಂದಿದ್ದು ಉಳಿದಿತ್ತಂತೆ, ಕುತ್ಕೊಂಡು ಮಧ್ಯಾಹ್ನ ಬಣ್ಣ ಬಡ್ದಿದ್ದಾರೆ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಾನು ಸುಮಾರು ಅವ್ರ ಹತ್ರ ಮಾತಾಡಿದೆ, ಆಮೇಲೆ ನಾನು ಎಡಿಟಿಂಗ್ ಮಾಡಬೇಕು ಅಂದೆ. ಆಮೇಲೆ ಕೆಳಗೆ ಬಂದರೆ ಮಾತಾಡೋಕೆ ನಾನಿಲ್ಲ ಅಂದರೆ ಅವ್ರಿಗೆ ಏನಾದ್ರು ಒಂದು ಕೆಲಸ ಬೇಕು. ಹಾಗಾಗಿ ನಿನ್ನೆ ಕುತ್ಕೊಂಡು ಮಿಷನಿಗೆ ಬಣ್ಣ ಹೊಡೆದಿದ್ದಾರೆ. ಈಗ ನೋಡ್ತೀನಿ, ಅದು ಮಿಷನಲ್ಲೇ ಹೆಂಗಿದ್ರು ಮಾಡೋದಲ್ಲ, ಇಲ್ಲದಿದ್ದರೆ ಕೈಯಲ್ಲೇ ಒಂದು ನಾಲ್ಕು ಉದ್ದಿದ್ರು ಬರುತ್ತೆ. ನೋಡ್ತೀನಿ, ಮಿಷನಲ್ಲಿ ಒಣಗಿದ್ರೆ ಇದು ಮಾಡ್ತೀನಿ, ಅದರಲ್ಲೇ ಮಾಡ್ತೀನಿ. ಇಲ್ಲಾಂದರೆ ನನಗೆ ಒಂದು ಸ್ವಲ್ಪ ಅನ್ನ ಉಳಿದಿದೆ, ಅದಕ್ಕೆ ನಾನೇನು ಅಂದ್ಕೊಂಡೆ, ಗೋಧಿ ಕಡುಬು ಮಾಡಿ ಈರುಳ್ಳಿ ಚಟ್ನಿ ಮಾಡೋಣ ಅಂದ್ಕೊಂಡೆ. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತಿದ್ದೀನಿ. ಅದೇ ಹೀಗೆ ಒಂದೇನಾದರೂ ಆಗುತ್ತೆ ನೋಡಿ. ಉಪ್ಪಿಟ್ಟು ಮಾಡೋದು ಹಬ್ಬದಲ್ಲಿ ಮಾತ್ರ ಅಂತೆ. ನನಗೆ ಯಾಕೋ ಗೊತ್ತಿಲ್ಲ, ಉಪ್ಪಿಟ್ಟು ತಿನ್ನಬೇಕು ಅಂತ ಅನಿಸಿತ್ತು. ಚಿನ್ನಿ ಚೆನ್ನಾಗಿ ಮಾಡ್ತಾಳೆ. ನಾನೀಗ ಗುರುವಾರ ಇದನ್ನು ಮಾಡ್ತಾಯಿಲ್ಲ, ಏನದು ಏನಾದರೂ ಹೇಳ್ಕೊಂಡ್ರೆ ನಡೀತಿತ್ತಲ್ವಾ, ಆ ಥರ ಒಂದು ಎರಡು ಮೂರು ಹೇಳ್ಕೊಂಡಿದ್ದೀನಿ, ಅದು ಆಗಲೇ ಇಲ್ಲ. ಹಾಗಾಗಿ ದೇವ್ರ ಮೇಲೆ ನನಗೆ ಸಿಟ್ಟು ಬಂದಿದೆ. ಆವಾಗ ಆದಾಗಾದರೂ ನಾನು ಇದನ್ನು ಮಾಡ್ತಾಯಿದ್ದೆ, ಏನದು ರೈಸ್ ಬಿಟ್ಟು ಬರೀ ಗೋಧಿ ರವೆ ತಿಂತಾಯಿದ್ದೆ. ಇಲ್ಲ ಇದು ಸಣ್ಣ ರವೆ ಬರುತ್ತಲ್ಲ ಅದು, ಆ ಉಪ್ಪಿಟ್ಟದು ತಿಂತಿದ್ದೆ. ಆ ಉಪ್ಪಿಟ್ಟು ತಿನ್ನಬೇಕಿದ್ರೆ ಉಪ್ಪಿಟ್ಟು ಬೇಡ, ಅನ್ನ ಸಾರು ಬೇಕು. ಮನೆ ಎದುರುಗಡೆ ಮರದಲ್ಲಿ ಒಂದು ಹಲಸಿನಕಾಯಿ ಇದೆ. ಅದು ಸಣ್ಣ ಹಲಸಿನಕಾಯಿ, ಅದು ತುಂಬ ದೊಡ್ಡದಾಗಲ್ಲ. ಯಾರೋ ಸುಮಾರೆಲ್ಲ ಕೊಯ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಾವು ಹೊಸ ಊರಿಗೆ ಹೋದಾಗ. ಈಗ ಆ ಮನೆಯವರು ಇದ್ದಾರಲ್ವಾ, ಮತ್ತು ಬಾಡಿಗೆಯವ್ರು ಬೇರೆ ಬಂದಿದ್ದಾರೆ, ಹಾಗಾಗಿ ಅದನ್ನು ಕದಿಯೋಕ್ಕೆ ನನಗೆ ಕಷ್ಟ ಆಗ್ತಾಯಿದೆ. ಅವರೇನು ಅನ್ನಲ್ಲ, ನಾನೇ ಹೋಗಿ ಆರಾಮಾಗಿ ಕೊಯ್ಕೊಂಬರ್ಬೋದು. ನಪ್ಪತ್ತೊಡೆ ಎಲೆ ಎಲ್ಲ ಕೊಯ್ಕೊಂಬರ್ತೀವಿ ಅಲ್ಲೇ ಹೋಗಿ. ಅವ್ರು ತೊಗೊಂಡಿದ್ದಾರೆ ಜಾಗನ. ಮುಂಚೆ ಅದು ಯಾರೋ ಬೇರೆಯವ್ರದ್ದಾಗಿತ್ತು, ಅವಾಗ ಅದನ್ನ ಆರಾಮ ರಾಜಾರೋಷವಾಗಿ ಕೊಯ್ಕೊಬರ್ಬೇಕಿತ್ತು. ಮತ್ತು ಅವ್ರದ್ದೆಲ್ಲ ನನಗೆ ಕೊಯ್ಯೋಕ್ಕೂ ಒಂಥರ ಹೆದರಿಕೆ ಆಗುತ್ತೆ. ನಂಗೆ ಯಾಕೋ ಗೊತ್ತಿಲ್ಲ, ಅದ್ರದ್ದು ಮಜ್ಜಿಗೆ ಸಾರು ಊಟ ಮಾಡಬೇಕು ಅಂತ ತುಂಬ ಅನ್ನಿಸ್ತಾ ಇದೆ. 2-3 ದಿನದಿಂದ ಸ್ಕೆಚ್ ಹಾಕ್ತಾ ಇದ್ದೀನಿ, ಯಾವಾಗ ಕೊಯ್ಕೊ ಬರ್ತೀನೋ ಗೊತ್ತಿಲ್ಲ. ನನಗೆ ಇವತ್ತು ಹಾಗೆ ಅನ್ನಿಸ್ತಾ ಇತ್ತು, ಮಜ್ಜಿಗೆ ಸಾರು ಊಟ ಮಾಡೋಣ ಮಾಡೋಣ ಅಂಥೇಳಿ. ಮಜ್ಜಿಗೆ ಸಾರು ಮಾಡೋಂಥ ತರಕಾರಿ ಯಾವುದೂ ಇಲ್ಲ ನಮ್ಮ ಮನೇಲಿ. ಹಲಸಿನ ಬೀಜ ಇಟ್ಟಿದ್ದೆ, ಅದು ಕೂಡ ಎಲ್ಲ ಹಾಳಾಗಿ ಹೋಗಿದೆ. ಅದಕ್ಕೆ ನಮ್ಮ ಮನೇಲಿ ಸಾಂಬಾರಿಗೆ ಏನಾದ್ರು ಒಂದು ತರಕಾರಿ ತನ್ನಿ ಅಂದಿದ್ದೀನಿ, ಅವ್ರು ಏನು ತರ್ತಾರೋ ಗೊತ್ತಿಲ್ಲ. ನಿನ್ನೆ ಸ್ವಲ್ಪ ಹಾಗೆ ದಾಲ್ ಮಾಡಿದ್ದೆ. ರಾತ್ರಿ ಚಪಾತಿಗೂ ಅದೇ ಒಂಚೂರು ಇತ್ತು, ಸ್ವಲ್ಪ ಕಮ್ಮಿ ಆಗಿತ್ತು ಅಂತೇಳಿ ನಾನು ಚೂರು ಕಾಯಿ ಚಟ್ನಿನೂ ಮಾಡಿದೆ. ಕಾಯಿ ಚಟ್ನಿ ಯಾರೂ ತಿನ್ನಲೇ ಇಲ್ಲ. ನಂಗೆ ಕಾಯಿ ಚಟ್ನಿ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಚಪಾತಿ, ಕಾಯಿ ಚಟ್ನಿ, ತುಪ್ಪ ಮಸ್ತಿರುತ್ತೆ. ಅಕ್ಕಿ ರೊಟ್ಟಿಗೂ ಕಾಯಿ ಚಟ್ನಿ ಚೆನ್ನಾಗಾಗುತ್ತೆ. ಎಲ್ಲದಕ್ಕೂ ನಮಗೆ ನಮ್ಮ ಮನೇಲಿ, ನಮ್ಮ ಊರು ತಾಯಿ ಮನೆಗೆ ಹೋದರೆ ನಮ್ಮಮ್ಮ ಎಲ್ಲದಕ್ಕೂ ಮಾಡ್ತಾರೆ, ಅವ್ರಿಗೆ ಎಲ್ಲದಕ್ಕೂ ಬೇಕಾಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಅದೇ ಗೋಧಿ ಹಿಟ್ಟು ಕಲಿಸ್ಬೇಕಿದ್ರೆ ಅದನ್ನೊಂದ್ಸಲ ನೋಡ್ಕೊತೀನಿ. ಮಿಷನ್ನು ಅಂಟಂಟಿದ್ರೆ ಏನಿದ್ರೂ ಕಲಿಸ್ಲೇಬೇಕು, ಮತ್ತು ಇನ್ನೇನು ಬೇರೆ ಆಪ್ಷನ್ನೇ ಇಲ್ಲ ತಿಂಡಿ ಮಾಡೋಕ್ಕೆ. ನಮ್ಮನ್ನ ಬೇರೆ ಹೇಳಿ ಹೋಗಿದ್ದಾರೆ ಅದನ್ನೇ ಮಾಡು ಅಂತ. ಓ, ಆಲೂಗಡ್ಡೆ ಬೇಯಕ್ಕೆ ಹಾಕಬೇಕು ಫಸ್ಟ್, ಅದನ್ನು ಹಾಕ್ಕೊಂಡು ಆಮೇಲೆ ಮಾಡ್ತೀನಿ. ಇಲ್ಲ, ಒಣಗಿದೆ, ಒಳಗಡೆ ಒಣಗಿಲ್ಲ, ಹೊರಗಡೆ ಒಣಗಿದೆ. ಒಳಗಡೆನೂ ಹೊಡೆದು ಬಿಟ್ಟಿದ್ದಾರೆ ಬಣ್ಣನ. ಅಯ್ಯೋ ದೇವ್ರೆ, ಎಲ್ಲ ಒಣಗಿದೆ, ಇಲ್ಲೊಂಚೂರು ಹಸಿ ಇದೆ.
ರೊಟ್ಟಿ ಮಿಷನಿಗೆ ಬಣ್ಣ ಹೊಡೆದಿದ್ದಾರಲ್ಲ, ನಾನು ಮುಂಚೆ ವೈಟ್ ಕಲರ್ ಇತ್ತು ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಮ್ಮನೆಯವ್ರು ಇದೇ ಕಲರೇ ಹೊಡೆದಿದ್ದೆ ನಾನು, ಉಳಿದಿತ್ತಲ್ವ ಅದು ಕರೆಕ್ಟ್ ಆಯ್ತಂತೆ ಮಿಷನ್ನಿಗೆ, ಚೆನ್ನಾಗಿ ಕಾಣ್ತಾ ಇದೆ. ಅವಾಗವಾಗ ಹೊಡಿಬೇಕು. ತುಂಬ ಜನ ನನಗೆ ಕಮೆಂಟಲ್ಲಿ ಅವಾಗ ಹೇಳ್ತಾಯಿದ್ರು, ನನ್ನ ರೊಟ್ಟಿ ಮಿಷನಿಂದ ಪೂರ್ತಿ ಬಣ್ಣ ಹೋಗ್ಬಿಟ್ಟಿತ್ತು, ಬಣ್ಣ ಹೊಡ್ಕೊಳ್ಳಿ ಕೃಪಾ ಅಂತ. ಹಾಗೆಯೇ ತುಂಬ ಜನ ಪದೇ ಪದೇ ಒಂದು 15 ಡೇಸ್ ಇಲ್ಲ ಒಂದು ವೀಕಿಗೆ ಒಂದು ಸಲ ನನಗೆ ಕಮೆಂಟ್ ಬರ್ತಿರುತ್ತೆ, ರೊಟ್ಟಿ ಮಿಷನ್ದು ಲಿಂಕ್ ಇದ್ದರೆ ಕೊಡಿ ಅಂತ. ಸಾರಿ, ಲಿಂಕು ಇಲ್ಲ ಅದರದ್ದು. ಅಲ್ಲ, ಸಾಗರದಲ್ಲಿ ಮತನ ಇಂಡಸ್ಟ್ರೀಸ್ ಅಂತ ಇದೆ, ಅಲ್ಲಿ ಸಿಗುತ್ತೆ. ನಮ್ಮಲ್ಲಿ ಇಲ್ಲಿ ಎಲ್ಲ ಲೋಕಲ್ ಸ್ಟೋರ್ಗಳಲ್ಲಿ ಕೂಡ ಸಿಗುತ್ತೆ. ಹೆಚ್ಚಾಗಿ ಮತನದವ್ರದ್ದೇ ಅವರು ತಂದು ಇಲ್ಲಿ ಒಂದು ಸ್ವಲ್ಪ ಒಂದಷ್ಟು ಮಾರ್ಜಿನ್ ಇಟ್ಟು ಮಾರ್ತಾರೆ. ಕೆಲವೊಬ್ಬರೆಲ್ಲ ರೇಟ್ ಜಾಸ್ತಿ ಆಯಿತು ಹಾಗೆ ಹೀಗೆ ಅಂತೀರ, ಗೊತ್ತಿಲ್ಲ. ನಾನು ನಿಜ ಹೇಳ್ತೀನಿ, ನಾನು ಕೂಡ ಮತನದಲ್ಲಿ ತೊಗೊಂಡಿದ್ದಲ್ಲ, ಹೊಸನಗರದಲ್ಲಿ ನಾವು ಸುಮ್ಮನೆ ಒಂದು ಅಂಗಡಿ ಎದುರುಗಡೆ ಇತ್ತು, ಆವಾಗ ನಾವು ತೊಗೊಂಡಿದ್ದು. ನಾವು ಅವಾಗ 1,500ನೋ 1,000ನೋ ಏನೋ ಕೊಟ್ಟಿದ್ವಿ. ಇವಾಗ 20 ವರ್ಷದ ಹಿಂದೆ ಅಷ್ಟು ಕೊಟ್ಟಿದ್ವಿ, 20-21 ವರ್ಷದ ಹಿಂದೆ. ಇವಾಗ 2,000 2,500 ನಡೀತಾ ಇದೆ, ಅದೇನು ಹೆಚ್ಚು ಅಂತ ಅನ್ಸೋದಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಮತನ ಇಂಡಸ್ಟ್ರೀಸ್ದು ವಿಡಿಯೋ ಮಾಡಿದ್ದೆಲ್ಲ ಅದನ್ನು ಈಗ ಒಂದು 2 ವರ್ಷದ ಹಿಂದೆ ಯಾರೋ ಹೋಗಿ ನೀವು ಅವಾಗ 1,500 ಏನೋ ಹೇಳಿದ್ರಿ, ಇವಾಗ ರೇಟ್ ಜಾಸ್ತಿ ಮಾಡಿದ್ದೀರಾ ಅಂತೆಲ್ಲ ಹೇಳಿದ್ರಂತೆ. ಹಾಗಾಗಿ ಪಾಪ ಅವ್ರು ಎಷ್ಟು ಮಾಡಿರ್ತಾರೋ ನಿಮಗೆ ಬೇಕಾದರೆ ತೊಗೊಳ್ಳಿ, ಇಲ್ಲ ಅಂದರೆ ಇಲ್ಲ. ಮತನಾ ಇಂಡಸ್ಟ್ರೀಸ್ ಅವ್ರದ್ದೇ ವೆಬ್ಸೈಟ್ ಕೂಡ ಇದೆ, ಅಲ್ಲಿ ಸ್ವಲ್ಪ ಶಿಪ್ಪಿಂಗ್ ಎಲ್ಲ ಜಾಸ್ತಿ ಅಂತ ತುಂಬ ಜನ ಹೇಳ್ತಾರೆ, ನನಗೂ ಕೂಡ ಗೊತ್ತಿಲ್ಲ. ಬೇಕಾದರೂ ಅಲ್ಲಿ ತೊಗೊಳ್ಳಿ. ಶಿವಮೊಗ್ಗ, ಸಾಗರ, ಸೊರಬ ಈ ಕಡೆ ಸೈಡ್ ಯಾರಾದರೂ ಬರ್ತೀವಿ ಅಂದರೆ ನಿಮಗೆ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಅಥವಾ ಲೋಕಲ್ ಸ್ಟೋರ್ಗಳಲ್ಲಿ ನಮ್ಮ ಮಿಷನ್ ಸಿಗುತ್ತೆ. ನಮ್ಮ ಸಿಂಬಂಗೆ ಏನು ಗೊತ್ತಾ, ಇವನನ್ನ ಮುದ್ದು ಮಾಡೋ ಹಾಗಿಲ್ಲ, ಓಡ್ ಬಂದುಬಿಡ್ತಾನೆ ನೋಡಿ ಎಷ್ಟು ಇದು ಮಾಡ್ತಾನೆ ಅಂತ. ಅವನಿಗೂ ಅಷ್ಟೇ ಮುದ್ದು ಮಾಡಿಸ್ಕೊಳ್ಳೋ ಹುಚ್ಚು ಜಾಸ್ತಿ. ನಾ ಸಿಂಬನ ಮುದ್ದು ಮಾಡಿದ್ರೆ ಅವನು ಬರ್ತಾನೆ, ಇಬ್ಬರು ಜಗಳ ಮಾಡಿ ನನ್ನ ಹತ್ರ ನೋಡಿ ಈ ಥರ ಮುದ್ದು ಮಾಡಿಸ್ಕೊತಾ ಇದ್ದಾರೆ. ರಾತ್ರಿ ಟೈಮು ನಾನು ಹಿಂಗೆ ಹೊರಗಡೆ ಕುತ್ಕೊಂಡಾಗ ಅವರಿಬ್ಬರು ನನ್ನ ಹತ್ರ ಬರ್ತಾರೆ. ನಮ್ಮ ಮನೆಯವ್ರು ಬೈತಿರ್ತಾರೆ, ಅವನನ್ನ ನಂಬೋದಿಲ್ಲ ನಮ್ಮ ಮನೆಯವರು, ಆದರೆ ನನ್ನನ್ನು ತುಂಬ ಆಸೆ ಮಾಡ್ತಾರೆ. ನಮ್ಮ ಶ್ರೇಯುನು ಕೂಡ ಅವನು ಗುರ್ರ ಅಂತಿದ್ದ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಹುಷಾರು ಅಂತಾರೆ. ಆದರೆ ನನಗೆ ಯಾವುದೇ ರೀತಿಯಾಗಿದ್ದೇನೂ ಮಾಡಿಲ್ಲ. ಮತ್ತು ನನಗೆ ಸ್ವಲ್ಪ ನಾಯಿಗಳಂದರೆ ಯಾವಾಗಲೂ ಭಾಳ ಇಷ್ಟ. ನಾನು ಈಗ ಅಂತಲ್ಲ, ನಾನು ಸಣ್ಣವಳಿರ್ಬೇಕಿದ್ರಿಂದನೂ ನಾನು ಎಲ್ಲೆಲ್ಲಿಂದನೋ ನಾಯಿಗಳನ್ನೆಲ್ಲ ತಂದು ಸಾಕೋದು ಆ ಥರ ಮಾಡ್ತಾಯಿದ್ದೆ. ಸಣ್ಣ ಇರಬೇಕಿದ್ರೆ ನನಗೆ ನಾಯಿ ಮರಿಗಳಂದ್ರೆ ಭಾಳ ಇಷ್ಟ. ಎಲ್ಲಿದ್ದರೂ ತಗೊಬಂದು ನಮ್ಮ ಮನೇಲಿ ಸಾಕೋದು, ಅವೇನು ಇನ್ನೂ ಕಣ್ಣು ಬಿಡೋದ್ರೊಳಗೇ ತಗೊಬಂದು ಸಾಕ್ತಾಯಿದ್ದೆ. ಎಷ್ಟೊಂದು ನಾಯಿ ಮರಿಗಳನ್ನ ಸಾಯಿಸಿದ್ದೀನಿ ಕೂಡ. ನಮ್ಮಮ್ಮ ಬೈತಿದ್ರು ಆವಾಗ. ನಮ್ಮಮ್ಮನ ಹತ್ರ ಒಂದಿನ ನಿಮಗೆ ನನ್ನ ಹಳೇದು ಸ್ಟೋರಿ ಹೇಳಿಸ್ತೀನಿ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಎಲ್ಲೆಲ್ಲಿಂದನೋ ನಾಯಿ ಮರಿ ಎಲ್ಲ ತಗೊಬಂದು ಬರೀ ಸಾಯಿಸೋಳು ಇವಳು ಅಂತ. ಅವು ಕಣ್ಣು ಬಿಡೋದ್ರೊಳಗೆ ತಗೊಬಂದ್ಬಿಡ್ತಿದ್ದೆ. ಅಂದರೆ ಇನ್ನೂ ತಾಯಿ ಎದೆ ಹಾಲು ಕುಡಿಯೋ ಇರಬೇಕಿದ್ರೇ ತಗೊಬಂದ್ಬಿಡ್ತಿದ್ದೆ. ಆವಾಗ ಪಾಪ ಅವು ಹಾಲಿಲ್ಲದೆ ಏನೇನೋ ಆಗಿ ಸತ್ತೋಗ್ಬಿಡವು. ಅವಾಗ ನನಗೂ ಗೊತ್ತಾಗ್ತಿರ್ಲಿಲ್ಲಲ್ಲ, ಒಟ್ಟು ನಾಯಿ ಮರಿ ಕಂಡ ತಕ್ಷಣ ಹಿಡ್ಕೊಬಂದ್ಬಿಡ್ತಿದ್ದೆ. ಆ ಹಾಲು ಉಕ್ಕಿದ ತಕ್ಷಣ ನನಗೆ ಆ ಘಮಕ್ಕೆ ಟೀ ಕುಡಿಯೋಣ ಕುಡಿಯೋಣ ಅನ್ನಿಸ್ತು. ಹಾಗಾಗಿ ಟೀನ ಕುಡಿದು ಈಗ ಮತ್ತೆ ಮುಂದಿನ ಕೆಲಸ ಶುರು ಮಾಡ್ತಾ ಇದ್ದೀನಿ. ನಾನು ಆಲೂಗಡ್ಡೆ ಬಾಜಿ ಮಾಡೋದಕ್ಕೆ ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ತುಂಬ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡ್ತೀನಿ. ಅದು ಸ್ವಲ್ಪ ನೀರು ಹಾಕಿ ಮಾಡೋದ್ರಿಂದ ರಸ ರಸ ಇರುತ್ತಲ್ವ, ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ನಮ್ಮನೆಯವರು ಡ್ರೈ ಪಲ್ಯನೇ ಮಾಡು ಅಂದರು, ಆದರೆ ನನಗೆ ಯಾಕೋ ಅದು ತುಂಬ ಡ್ರೈ ಡ್ರೈ ಅಂತ ಅನಿಸುತ್ತೆ. ಚಪಾತಿಗೆ ಕೂಡ ಚೆನ್ನಾಗಾಗುತ್ತೆ. ನಮ್ಮ ಶ್ರೇಯು ಕೂಡ ಈ ಸಲ ಬಂದಾಗ ಅದನ್ನೇ ಮಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಂಡು ತಿಂತಾ ಇದ್ದ. ನಾನಿವತ್ತು ಡ್ರೈ ಪಲ್ಯ ಮಾಡೋದಿಲ್ಲ, ಹಾಗೆ ಸ್ವಲ್ಪ ಇದು ಕಡಲೆ ಹಿಟ್ಟಿರುತ್ತೆ ಗೊತ್ತಾ, ಅದನ್ನು ಸ್ವಲ್ಪ ಕಲಸ್ಬಿಟ್ಟು ಹಾಕಿ ಮಾಡ್ತೀನಿ. ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರೆ ಒಂದೊಂದು ಸಲ, ಆ ಥರ ಮಾಡೋಣ ಅಂತ ಹೇಳಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಬೇಕಿದ್ದರೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ನಾನು ಜಸ್ಟ್ ಬರೀ ಬೆಳ್ಳುಳ್ಳಿ ಮಾತ್ರ ಹಾಕಿದ್ದೀನಿ. ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ರು ಅದೊಂಥರ ಟೇಸ್ಟ್ ಕೊಡುತ್ತೆ. ಅಡುಗೆ ಎಲ್ಲ ಹೆಂಗೆ ಗೊತ್ತಾ, ನಿಮ್ಮ ಮೇಲೆ ನಿಮಗೇನಾದರೂ ಎಕ್ಸ್ಟ್ರಾ ಏನಾದರೂ ಮಸಾಲ ಥರ ಹಾಕಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ನೀವು ಏನಾದರೂ ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಗರಂ ಮಸಾಲ ಹಾಕ್ಬೋದು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ನಾನು ಬರೀ ಇವತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಅದ್ರ ಬದಲು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ರೂ ಚೆನ್ನಾಗಾಗುತ್ತೆ. ಅದೇ ನಿಮಗೆ ಬಿಟ್ಟಿದ್ದು, ನಿಮಗೆ ಹೆಂಗೆ ಮಾಡಬೇಕು ಅಂತ ಮನಸ್ಸಿಗೆ ಅನಿಸುತ್ತೋ ಹಾಗೆ. ನಾನು ಒಂದೊಂದ್ಸಲ ಅಡುಗೆನ ಏನೋ ಅಂತ ಮಾಡೋಕ್ಕೆ ಹೋಗ್ತೀನಿ, ಆಮೇಲೆ ಅದು ಏನೇನೋ ಒಂದು ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಅದನ್ನು ನಾನು ಹುರ್ಕೊತೀನಿ. ಆನಂತರ ಒಂದು 2 ಚಮಚದಷ್ಟು ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟಿದು, ಇದೇನು ಹುರಿದು ಆ ಥರ ಎಲ್ಲ ಏನೂ ಮಾಡಿಲ್ಲ. ಇದಕ್ಕೊಂಚೂರೇ ನೀರು ಹಾಕ್ಬಿಟ್ಟು ಗಂಟಿಲ್ದಿರತಿ ಕಲಸಿ ಇಟ್ಕೊತೀನಿ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ. ನಾನು ಒಂದಿನ ಕಡಿ ಚಾವಲ್ ಅಂತ ಮಾಡ್ತಾರೆ, ಅಂದರೆ ಇದನ್ನೇ ಮೊಸರಿಗೆ ಇದನ್ನೇ ಬೇಸನ್ ಅಂತಾರೆ ಅವರು, ಏನಂತಾರೆ ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಪಕೋಡ ಮಾಡಿಬಿಟ್ಟು ಹಾಗೆ ಅದನ್ನು ಸಾರು ಥರ ಮಾಡ್ತಾರೆ. ನಾನು ಒಂದಿನ ಟ್ರೈ ಮಾಡಬೇಕು ಅಂತ, ಯಾಕಂದರೆ ನನಗೆ ಮಜ್ಜಿಗೆ ಸಾರು, ಹಶಾಮ್ರ ಈ ಥರದ್ದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಆ ಥರದ್ದು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ನನಗೆ ಬೇರೆ ಚಾಯ್ಸ್ ಇಲ್ಲ, ಮತ್ತು ಎರಡೆರಡು ಯಾರು ಮಾಡ್ತಾರೆ ಅಂತ. ಅದೇ ಮಕ್ಕಳಿದ್ದಾಗಾದರೆ ಎಷ್ಟೊಂದು ಥರದ್ದು ಮಾಡ್ತಾ ಇದ್ದೆ. ಜೀವನ ಅದೇ ಎಷ್ಟು ಬೇಗ ಹೆಂಗೆ ಉಲ್ಟಾ ಹೊಡೆದು ಬಿಡುತ್ತೆ ಅಂತಾರಲ್ವ, ಹಾಗೆ ನಂಗೆ ನಿಜವಾಗ್ಲೂ ಅನಿಸುತ್ತೆ. ಬೆಳಗ್ಗೆ ನನಗೆ ಒಂದೊಂದು ಸಲ ತಿಂಡಿ ಮಾಡಬೇಕಿದ್ರೆ ಅಯ್ಯೋ ನಾನು ಅವಾಗೆಲ್ಲ ಎಷ್ಟು ಪೇಷನ್ಸಿಂದ ಎಷ್ಟೊಂದು ಅಡುಗೆಗಳನ್ನ ಮಾಡ್ತಾಯಿದ್ದೆ, ಇವಾಗ ನನಗೆ ಬೇಜಾರಾಗುತ್ತೆ. ನನಗೆ ಆ ಬ್ಯುಸಿ ಲೈಫ್ ಇತ್ತಲ್ವ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಜೀವನ ಹಾಗೆ ನಾವು ಅಂದ್ಕೊಂಡಂಗೆ ಯಾವುದೂ ಇರೋದಿಲ್ಲ. ನಾವು ಕನಸು ಮನಸಲ್ಲೂ ನಮ್ಮ ಶ್ರೇಯುನ ನಾನು ಹಾಸ್ಟೆಲಿಗೆ ಬಿಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಏಯ್ತಿಗೆ ನಾವು ಯಾವಾಗಲೂ PUಗೆ ಬಿಡೋದು ಅನ್ನೋದು ಒಂದು ಮೈಂಡಲ್ಲಿ ಇತ್ತು ಬಿಟ್ಟರೆ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಶ್ರೇಯುನ ಹಾಸ್ಟೆಲಿಗೆ ಬಿಡ್ತೀವಿ ಅಂತ. ಅದೇನೋ ಗೊತ್ತಿಲ್ಲ, ನಾನು ಅವನೇನಾದರೂ ರಗಳೆ ಮಾಡಿದಾಗೆಲ್ಲ ಪದೇ ಪದೇ ಹೇಳ್ತಾ ಇದ್ದೆ, ನಿನ್ನ ಹಾಸ್ಟೆಲಿಗೆ ಬಿಡ್ತೀನಿ ಬಿಡ್ತೀನಿ ಅಂತ. ಆ ದೇವ್ರು ಯಾವಾಗ ಅಸ್ತು ಅಂದ್ಬಿಟ್ರೋ ಗೊತ್ತಿಲ್ಲ, ಅದು ಹಾಗಾಗಿ ಹೋಯಿತು. ಆದರೆ ಒಳ್ಳೆಯದೇ, ಮುಂದೆ ಏನೋ ಒಂದು ಒಳ್ಳೇದಾಗಲಿ ಅಂತ ನಾವು ಕೂಡ ಬಿಟ್ಟಿದ್ದೀವಿ. ಹಾಗೆ ಆದರೆ ಸಾಕಪ್ಪ ಅಂತ ಅಂದ್ಕೊತಾ ಇದ್ದೀವಿ. ಈ ವಿಡಿಯೋ ಎಡಿಟ್ ಮಾಡೋ ತನಕ ಕೂಡ ನನ್ನ ಮಗನ ಫೋನೇ ಬಂದಿರಲಿಲ್ಲ. ಎಷ್ಟೊಂದು ದಿನ ಆಯಿತು. ನಮ್ಮ ಮನೆಯವರಿಗೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಮೆಸೇಜ್ ಹಾಕಿ ಹಾಕಿ ಅಂತ ಹೇಳಿ. ಅವರು ಯಾಕೋ ಸುಮ್ಮನೆ ಇದ್ದಾರೆ. ಹಾಗೆಯೇ ಸ್ವಲ್ಪ ಮಳೆಗೆಲ್ಲ ಜಾಸ್ತಿ ಆಗಿತ್ತಲ್ವ, ಒಂದು ಸ್ವಲ್ಪ ದಿನ ಒಂದಿನನೇನೋ ರಜೆ ಕೂಡ ಇತ್ತು ಇಲ್ಲಿ ಶಿವಮೊಗ್ಗದ್ದು. ಅಲ್ಲಿ ಎಷ್ಟು ದಿನ ರಜೆ ಇತ್ತು ನಮಗೂ ಕೂಡ ಗೊತ್ತಾಗಿಲ್ಲ. ಇಲ್ಲಿಕ್ಕಿಂತ ಹೆಚ್ಚಾಗಿ ಮಳೆ ಅಲ್ಲೇ ಜಾಸ್ತಿ ಇರುತ್ತೆ. ಹೋದ ಸಲ ಅಂತೂ ತುಂಬ ಸಲ ರಜಾ ಕೊಟ್ಟಿದ್ದರು ಪಾಪ ಅವನಿಗೆ. ಈ ಸಲ ನಮಗೆ ಶ್ರೇಯು ಕಡೆಯಿಂದ ಏನೂ ನಮಗೆ ಗೊತ್ತೇ ಇಲ್ಲ, ಅಂದರೆ ವಿಷಯನೇ ಗೊತ್ತಾಗ್ತಾ ಇಲ್ಲ. ಅವನು ಫೋನು ಮಾಡಿಲ್ಲ ಅಲ್ಲ, ಅದಕ್ಕೆ ಈ ಸಲ ನನಗೆ ಹೋದ ಸಲದಷ್ಟೇನು ಟೆನ್ಷನ್ ಥರ ಆಗ್ತಾ ಇಲ್ಲ. ಯಾಕಂದರೆ ಹೋದ ಸಲ ನಾವು ಫಸ್ಟ್ ಸಲ ಬಿಟ್ಟಿದ್ದಲ್ವ, ಯಪ್ಪ ನಿಜ ಹೇಳ್ತೀನಿ ಹುಚ್ಚಿ ಥರ ಆಗಿಬಿಟ್ಟಿದ್ದೆ ನಾನು. ಎಷ್ಟು ದಿನ ಹತ್ತಿದ್ದೀನೋ ಗೊತ್ತಿಲ್ಲ ನನಗೆ. ಒಂದೊಂದು ಸಲ ಮಕ್ಕಳು ಇದು ನೆನಪಾದಾಗ ಕಣ್ಣಲ್ಲಿ ನೀರು ಬರುತ್ತೆ. ನಮ್ಮ ಮನೆಯವ್ರ ತಮ್ಮ ಕೂಡ ಬೈತಾ ಇದ್ದ, ಒಂದು ಸಲ ಫೋನ್ ಕೊಡ್ಬೋದಾಗಿತ್ತು ಅಂತೇಳಿ. ತುಂಬ ದಿನ ಆಗೋಯಿತು, 15 ಡೇಸ್ ಮೇಲಾಯಿತು. ಇನ್ನೇನು ಕರಿಯೋ ದಿನ ಕೂಡ ಬರ್ತಾ ಇದೆ. ಇಷ್ಟು ದಿನ ಆದರೂ ಫೋನೇ ಕೊಟ್ಟಿಲ್ಲ. ನಮ್ಮ ಮನೆಯವ್ರಿಗೆ ನಾನು ಅದೇ ಅಂತ ಇದ್ದೆ, ಒಂದಿನ ಹೋಗಿ ಬರೋಣವಾ ಅಂತಿದ್ದೆ. ನಮ್ಮ ಮನೆಯವರು ವಾರ್ಡನ್ಸ್ ನೋಡಿದೀಯಾ ಅಂತ ಅಂತ ಇದ್ದರು. ವಾರ್ಡನ್ ಬೈದರೂ ಪರವಾಗಿಲ್ಲ, ಹೋಗಿ ಮಗನ ನೋಡ್ಕೊಂಬರೋಣ ಅಂತ ನಾನು ಅಂತ ಇದ್ದೆ. ಮತ್ತು ಮಳೆ ಕೂಡ ಜಾಸ್ತಿ ಬರ್ತಾ ಇದೆಯಲ್ಲ, ಆಗುಂಬೆಲಿ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದು, ರೋಡ್ ಬಂದಾಗಿದೆ ಇದು ಅದು ಅಂತ ನೋಡ್ತಾ ಇದ್ದೆ. ನಮ್ಮ ಮನೆಯವರು ಅದೇ ಅಂತ ಇದ್ದರು, ಶ್ರೇಯುನ ನೆಕ್ಸ್ಟು ಬಿಡ್ತಾರಲ್ವ, ಹೆಂಗೆ ಹೋಗೋದು ಅಂತ ನಾವು ಅದೇ ಯೋಚನೆ ಮಾಡ್ತಾ ಇದ್ದೀವಿ. ಅಂದರೆ ತುಂಬ ಮಳೆ ಗಿಳೆ ಆದರೆ ತುಂಬ ರಿಸ್ಕು ಕೂಡ ಆಗುತ್ತೆ, ಗುಡ್ಡ ಜರಿಯೋದು ಆ ಥರ ಎಲ್ಲ ಆಗುತ್ತೆ. ಹೋದ ವರ್ಷ ಆ ಥರದ್ದೇನೋ ಪ್ರಾಬ್ಲಮ್ ಆಗಿಲ್ಲ, ಅಷ್ಟು ಮಳೆ ಆದರೂ ಆಗಿತ್ತೇನೋ ನಮಗೆ ಗೊತ್ತಿಲ್ಲ. ಆದರೆ ನಾವು ಒಂದು ಸಲ ಚಿನ್ನಿನ ಜ್ಞಾನಸುಧದಿಂದ ಕರ್ಕೊಂಡು ಬಂದು ನೆಕ್ಸ್ಟ್ ಡೇನೇ ಒಂದು 3-4 ದಿನ ಘಾಟಿ ಕ್ಲೋಸ್ ಮಾಡಿದರು. ಫುಲ್ ಗುಡ್ಡ ಜರಿದು ಹೋಗ್ಬಿಟ್ಟಿತ್ತು. ನಾವು ಹೋಗ್ತಾ ಅದು ನೋಡ್ಕೊಂಡು ಹೋಗಿದ್ವಿ. ಹಾಗೆ ತಿಂಡಿ ಕೂಡ ಆಯಿತು. ನಮ್ಮ ಮನೆಯವರು ಕೂಡ ತಿಂಡಿ ತಿಂದರು, ನಾನು ಕೂಡ ಅದೇ ತಟ್ಟೆಲೇ ತಿಂಡಿ ತಿಂತಾ ಇದ್ದೀನಿ. ಅವ್ರು ಸ್ವಲ್ಪ ಪಲ್ಯ ಬಿಟ್ಟಿದ್ದರು, ಹಾಗಾಗಿ ಮತ್ತೆ ಬೇರೆ ತಟ್ಟೆ ಏನು ಇಟ್ಕೊಳ್ಳೋದು ಅಂತ ಅವರು ಅಲ್ಲಿ ಪೂರಿ ಕರಿತಾ ಇದ್ದಾರೆ. ಯಾಕಂದರೆ ಎಷ್ಟು ಬೇಕೋ ಅಷ್ಟೇ ಪೂರಿ ಮಾಡ್ಕೊಳ್ಳೋಣ ಅಂತ ಅಂದರು. ಒಂದು 5-6 ಪೂರಿ ಜಾಸ್ತಿ ಕರೆದಿಟ್ಟೆ, ಮಧ್ಯಾಹ್ನ ತಿನ್ನೋಕ್ಕಾಗುತ್ತೆ ಅಂತ. ಆದರೆ ತಣ್ಣಗಿರೋ ಪೂರಿ ತಿನ್ನೋಕ್ಕಾಗೋದಿಲ್ಲ ನನಗೆ ಇವಾಗ ಅನ್ನಿಸ್ತಾ ಇತ್ತು. ಮಕ್ಕಳಿಗೆಲ್ಲ ನಾವು ಲಂಚ್ ಬಾಕ್ಸ್ ಕೊಡ್ತಿದ್ವಲ್ಲ, ಪಾಪ ಮಧ್ಯಾಹ್ನ ಹೆಂಗೆ ತಿಂತಿದ್ವೋ ಏನೋ ಅಂತ ಅದೇ ಅನ್ನಿಸ್ತಾ ಇತ್ತು ಈಗ. ಆದರೆ ಶ್ರೇಯು ಸ್ಕೂಲಲ್ಲೆಲ್ಲ ಹೆಂಗಂದರೆ ಯಾರು ಲಂಚ್ ಬಾಕ್ಸ್ ಎಲ್ಲ ತರೋ ಹಾಗಿಲ್ಲ, ಸ್ಕೂಲಲ್ಲೇ ಕಂಪಲ್ಸರಿ ಊಟ ಮಾಡಲೇಬೇಕಂತ. ಅದೊಂದು ತುಂಬ ಒಳ್ಳೆಯದು ಮಕ್ಕಳಿಗೆ. ಯಾಕಂದರೆ ಇಲ್ಲಿಂದ ಒಯ್ದಿರೋದು ತಣ್ಣಗೆ ತಿನ್ನೋಕ್ಕಾಗಲ್ಲ. ಬೇಸಿಗೆಲಾದರೂ ಹೆಂಗಾದರೂ ತಿನ್ಬಹುದೇನೋ, ಆದರೆ ಮಳೆಗಾಲದಲ್ಲಿ ಮಾತ್ರ ತುಂಬ ಕಷ್ಟ ಆಗುತ್ತೆ ಪಾಪ. ಅದೊಂದು ಒಳ್ಳೆಯದು ಅಂತ ಅನ್ನಿಸ್ತು ನನಗೆ. ಹಾಗೆಯೇ ನಮ್ಮನೆಯವ್ರಿಗೆ ಸಾಂಬಾರಿಗೆ ಏನಾರು ತರಕಾರಿ ತನ್ನಿ ಅಂದಿದ್ನಲ್ಲ, ಏನದು ನುಗ್ಗೆಕಾಯಿ ಇತ್ತಂತೆ, ನುಗ್ಗೆಕಾಯಿ ತೊಗೊಬಂದಿದ್ದಾರೆ. ಕ್ಯಾರೆಟ್ ಕೂಡ ಖಾಲಿಯಾಗಿತ್ತು. ಹಾಗೆ ಬೀನ್ಸ್ ಕೂಡ ನನ್ನ ಹತ್ರ ಹಳೇದಿದೆ, ಆದರೆ ನಮ್ಮನೆಯವ್ರಿಗೆ ಬೀನ್ಸ್ ತುಂಬ ಚೆನ್ನಾಗಿತ್ತಂತೆ. ರಿಂಗ್ ಬೀನ್ಸ್ ಅಂತ ಹೇಳ್ತಾರೆ ಇದಕ್ಕೆ, ಕೆಲವೊಬ್ಬರು ಹುರುಳಿಕಾಯಿ ಅಂತಾರಪ್ಪ ಇದಕ್ಕೆ ಬೆಂಗಳೂರು ಕಡೆ ಎಲ್ಲ. ನಾನು ತುಂಬ ವ್ಲಾಗ್ಗಳಲ್ಲಿ ನೋಡ್ತೀನಿ ಆವಾಗ. ನಾವು ಮಾತ್ರ ಬೀನ್ಸ್ ಅಂತ ಹೇಳ್ತೀವಿ. ನೋಡಿ ಇಷ್ಟು ಪೂರಿ ಉಳಿದಿದೆ, ಬಾಜಿ ಕೂಡ ಸ್ವಲ್ಪ ಇದೆ. ಮಧ್ಯಾಹ್ನ ತಿನ್ನೋಣ ಅಂದ್ಕೊಂಡ್ವಿ, ಆದರೆ ತಿನ್ನೋಕ್ಕಾಗಲೇ ಇಲ್ಲ, ತಿನ್ನಲಿಲ್ಲ ನಾನು. ಆಮೇಲೆ ದನ ಬಂದಿತ್ತು ನಮ್ಮನೆ ಎದುರುಗಡೆ, ಅದಕ್ಕೆ ಕೊಟ್ವಿ. ಹಾಗೆ ನುಗ್ಗೆಕಾಯಿದೆ ಸಾಂಬಾರು ಮಾಡೋಣ ಅಂತ ನುಗ್ಗೆಕಾಯಿನ ಸಾಂಬಾರಿಗೆ ಕೂಡ ಹುರಿತಾ ಇದ್ದೀನಿ. ನಾನೇನು ಅಂದ್ಕೊಂಡೆ ಅಂದರೆ ಏನೇನು ತರಕಾರಿ ಇದೆ ಫ್ರಿಜ್ಜಲ್ಲಿ ಅದೆಲ್ಲ ಹಾಕಿ ಮಾಡೋಣ ಅಂದ್ಕೊಂಡೆ. ಆದರೆ ಫ್ರಿಜ್ಜಲ್ಲಿ ಯಾವುದೇ ರೀತಿ ಸಾಂಬಾರಿಗೆ ಹಾಕೋಂಥ ತರಕಾರಿ ಯಾವುದೂ ಇಲ್ಲ. ಹಾಗಾಗಿ ಬೀನ್ಸ್ ಹಳೇದೊಂದು ಸ್ವಲ್ಪ ಇತ್ತಲ್ವ, ಅದನ್ನೇ ಹೆಚ್ಚಿ ನುಗ್ಗೆಕಾಯಿ ಒಂದು ಎರಡೇ ಹಾಕಿ ಇನ್ನೊಂದು ದಿನ ಯಾವತ್ತಾದರೂ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ಇದಕ್ಕೆ ಆಲೂಗಡ್ಡೆ ಕೂಡ ಹಾಕಿ ಮಾಡ್ಬೋದು. ನನಗೆ ಯಾಕೋ ಆಲೂಗಡ್ಡೆ ಬೇಡ ಅಂತ ಅನ್ನಿಸ್ತು. ನಂಗೆ ಆಲೂಗಡ್ಡೆ ಬೀನ್ಸ್ ಮಾತ್ರ ನಾನು ಸಾಂಬಾರು ಒಟ್ಟಿಗೆ ಹಾಕಿ ಮಾಡೋದು, ಬೇರೆ ಯಾವ ಸಾಂಬಾರಿಗೂ ನಾನು ಆಲೂಗಡ್ಡೆನ ಹಾಕೋದಿಲ್ಲ. ಇದಕ್ಕೆ ನವಿಲು ಕೋಸು ಕೂಡ ಹಾಕ್ಬೋದು. ನನ್ನ ಹತ್ರ ನವಿಲು ಕೋಸು ಇರಲಿಲ್ಲ, ಹಾಗೆ ಬೀಟ್ರೂಟ್ ಕೂಡ ಇಲ್ಲ ನನ್ನ ಹತ್ರ, ತೊಗೊಬನ್ನಿ ಅಂತ ಹೇಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಅಷ್ಟು ತುಂಬಿ ತುಳುಕ್ತಾ ಇದೆ ನನ್ನ ಫ್ರಿಜ್ಜು. ಹಾಗಾಗಿ ಇಷ್ಟಿಷ್ಟೇ ತರಕಾರಿ ತರಿಸ್ಕೊಳ್ಳೋದು, ಹಿಂಗೆ ಸಾಂಬಾರು ಮಾಡೋದು, ಖಾಲಿ ಮಾಡೋದು. ನುಗ್ಗೆಕಾಯಿನ ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಬೇಳೆ ಜೊತೆಗೆ ಬೇಯಿಸಿದರೆ ನುಗ್ಗೆಕಾಯಿ ಒಡೆದೋಗ್ಬಿಡುತ್ತೆ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಹಾಗೆ ಬೇಳೆ ಕೂಡ ಬೇಯಿಸಿದ್ದೆ ನಾನು. ಈಗ ಸಾಂಬಾರು ಮಾಡ್ತಾ ಇದ್ದೀನಿ. ಅಲ್ಲ, ಸಾಂಬಾರಿಗೆ ಖಾರ ಗೀರ ಎಲ್ಲ ರುಬ್ಬಿ ಹಾಕಿದ್ದೀನಿ. ಸ್ನಾನ ಮಾಡ್ಕೊಬಂದು ಸಾಂಬಾರು ಮಾಡ್ತೀನಿ. ಮಳೆ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ನಾನು ಹೋಗಿ ಸ್ನಾನ ಕೂಡ ಮಾಡಿಕೊಂಡು ಬಂದೆ. ಇವಾಗ ನಾನು ಸಾಂಬಾರನ್ನ ಬಿಸಿಗಿಟ್ಟಿದ್ದೀನಿ. ಈ ಕಡೆ ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಸಿಂಬನಿಗೆ ಅನ್ನ ಇರಲಿಲ್ಲ, ಹಾಗಾಗಿ ನಮ್ಮ ಜೊತೆಗೇ ಅನ್ನ ಮಾಡೋಣ ಅಂತ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಒಂದು ಸ್ಪೆಷಲ್ ಇತ್ತು, ಏನಪ್ಪ ಅಂದರೆ ಪತ್ರೊಡೆ ಇತ್ತು ಒಂದು ಸ್ವಲ್ಪ, ಅದನ್ನು ಒಗ್ಗರಣೆ ಹಾಕಿದ್ದೆ ನಾನು. ನಾವೆಲ್ಲ ಊಟ ಮಾಡಿದ್ರೆ ನಮ್ಮ ಮನೆಯವರು ನೋಡಿ ಏನು ಊಟ ಮಾಡ್ತಾ ಇದ್ದಾರೆ ಅಂತ ಅವರು ಊಟನೇ ಪತ್ರೊಡೆ ಥರ ತಿಂತಾ ಇದ್ದಾರೆ. ಅವರು ಅಲ್ಲಿ ಹೊರಗಡೆ ಏನೋ ತಿಂದು ಬಂದಿದ್ರಂತೆ, ಹಾಗಾಗಿ ನಂಗೆ ಊಟ ಬೇಡ ಅಂತ ಹೇಳಿದ್ರು. ನಾನು ಆ ಸಾರು ಏನು ಮಾಡಲಿ ಅಂತ ನನ್ನ ಪ್ರಶ್ನೆ ನಮ್ಮ ಮನೆಯವರಿಗೆ. ರಾತ್ರಿ ಊಟ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಅವರು ಪತ್ರೊಡೆನ ಮಾತ್ರ ತಿಂತಾ ಇದ್ದಾರೆ, ನಾನು ಊಟನ ಮಾಡ್ತಾ ಇದ್ದೀನಿ. ಪತ್ರೊಡೆ ಖಾಲಿ ಆಯಿತು, ಇನ್ನು ಮತ್ತೆ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.